ಹಾಯ್, ಇವತ್ತು ನಾನು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಪೂಜೆಗೆ ಬಂದವರು. ಇವತ್ತು ವಾರ ಶುಕ್ರವಾರ ಬಂದು ದೇವ್ರ ಮನೇಲೆಲ್ಲ ಅಲಂಕಾರ ಮಾಡ್ತಾಯಿದ್ರು. ನನ್ನ ಸಬ್ಸ್ಕ್ರೈಬ್ ಒಬ್ಬರು ಬಂದಿದ್ದರು, ನಮ್ಮ ಫ್ಯಾಮಿಲಿ ಅವರೊಬ್ಬರು ಬಂದಿದ್ದರು, ಪೂಜೆಗೆ ಬಂದಿದ್ದರು. ಎಲ್ಲ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡ್ತಾಯಿದ್ರು. ನಾನು ಕಿಚನಲ್ಲಿ ಇಡ್ಲಿ ಮಾಡ್ತಾಯಿದ್ದೆ. ನನ್ನ ಮಗಳು ಕ್ಯಾರಿಯರ್ ಕಟ್ಟಬೇಕಲ್ವ, ಅದಕ್ಕೋಸ್ಕರ ಇಡ್ಲಿ ಸಾಂಬಾರು ಮತ್ತು ಕೆಂಪು ಚಟ್ನಿ ಚಟ್ನಿ ಮಾಡಬೇಕು. ನನ್ನ ಮಗಳಿಗೆ ಕೆಂಪು ಚಟ್ನಿ ಇಲ್ದಿದ್ರೆ ಇಡ್ಲಿ ತಿನ್ನಲ್ಲ, ನನ್ನ ಮಗನಿಗೆ ಸಾಂಬಾರು ಇಲ್ಲ ಅಂದರೆ ಇಡ್ಲಿ ತಿನ್ನಲ್ಲ. ಎಲ್ಲ ರೆಡಿ ಆಗೈತೆ. ಇಡ್ಲಿ ಮಾತ್ರ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಇಡ್ಲಿ ಮಾತ್ರ. ಕೆಂಪು ಚಟ್ನಿ ನನಗೂ ತುಂಬ ಫೇವ್ರೇಟ್. ಕೆಂಪು ಚಟ್ನಿ ಅಂದರೆ ಟೊಮೆಟೊ ಚಟ್ನಿ. ನಾನು ಯೂಟ್ಯೂಬ್ ವೀಡಿಯೋಸಲ್ಲಿ ತುಂಬ ಸಲ ಶೇರ್ ಮಾಡಿದ್ದೀನಿ. ನಿಮಗೆ ಬೆಂಗಳೂರಲ್ಲಿ ನಟರಾಜ್ ಹೋಟ್ಲಲ್ಲಿ ಎಲ್ಲ ಕಡೆ ಸಿಗತ್ತಲ್ವ ಕೆಂಪು ಚಟ್ನಿ, ಸೇಮ್ ಅದೇ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಮಾಡ್ಕೊಂಡು ನನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತು ಸಾಂಬಾರು ಮಾಡಿದ್ದೀನಿ, ಮೊಟ್ಟೆ ಬೇಯಿಸಿಕ್ಕಿದ್ದೀನಿ ನನ್ನ ಮಗಳಿಗೆ. ಬಾಕ್ಸ್ ಕ್ಯಾರಿಯರ್ ಕಟ್ತಾ ಇದ್ದೀನಿ. ಕ್ಯಾರಿಯರ್ ರೆಡಿ ಆಯಿತು. ಅವಳು ಕಾಲೇಜ್ಗೆ ಹೋಗ್ತಾಳೆ. ಇಲ್ಲಿ ಇವಾಗ ಲೇಟ್ ಆಯ್ತಲ್ವ, ಇವತ್ತು ಸ್ವಲ್ಪ 9 ಗಂಟೆ ಮೇಲೆ ಆಗುತ್ತೆ. 8:45ಗೆಲ್ಲ ಕಾಲೇಜ್ ಇರುತ್ತೆ, ಅವಳು ಹೋಗ್ತಾಳೆ. ಇವಾಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಾವ್ರೆ. ಅಣ್ಣ ರೈಸ್ಗೆ ಇಕ್ಕಿದ್ದೀನಿ ದೇವ್ರಿಗೆ, ಮೊಸರನ್ನ ನೈವೇದ್ಯಕ್ಕೆ ಅಂದ್ಬಿಟ್ಟು ಮೊಸರನ್ನ ಮತ್ತು ಹಾಲಿಕ್ಕಿ ಪೂಜೆ ಮಾಡ್ತೀವಿ. ಸೌತೆಕಾಯಿ, ಬಾದಾಮಿ, ಇದು ಮಜ್ಜಿಗೆ ಅದ್ರ ಜೊತೆ ಬಾಕ್ಸ್ ಕ್ಯಾರಿಯರ್ ಕಟ್ಟಿದ್ದೀನಿ. ಇವಾಗ ಪೂಜೆ ಸ್ಟಾರ್ಟ್ ಆಗೈತೆ, ಪೂಜೆ ಮಾಡ್ತಾ ಇದ್ದೀವಿ.
ಪೂಜೆ ಎಲ್ಲ ಆಯಿತು. ದೇವ್ರಿಗೆ ಹಾಲು ಮತ್ತು ಮೊಸರನ್ನ ಎಲ್ಲ ನೈವೇದ್ಯಕ್ಕೆ ಇಕ್ಕಿ ಪೂಜೆ ಮಾಡಿದ್ವಿ. ಪೂಜೆಗೆ ಬಂದಿದ್ರಲ್ವ, ಅವರು ವಾಪಸ್ ಹೋದರು. ಎಲ್ಲ ಟಿಫನ್ ಎಲ್ಲ ಆಯಿತು, ಎಲ್ಲಾರ್ದು ಟಿಫನ್ ಆಯಿತು, ಅವರು ಮನೆಗೆ ಹೋದರು. ಎಲ್ಲ ಆಫೀಸ್ ಟೈಮ್ಗೆ ಹೊರ್ಟೋಗ್ ಎಲ್ಲರೂ ವಾಪಸ್ ಹೋಗ್ತಾರೆ, ಬೆಳಿಗ್ಗೆನೆ ಬರ್ತಾರಲ್ವ, ಅದಕ್ಕೋಸ್ಕರ. ನಮ್ಮದು ಎಲ್ಲ ಟಿಫನ್ ಆಯಿತು. ವಾರ ಅಂದ್ರೇ ನಾರ್ಮಲ್ ಎಲ್ಲ ದಿವಸ ಒಂದೇ ದಿವಸ ಇರತ್ತೆ, ಚೆನ್ನಾಗಿರತ್ತೆ. ಮತ್ತು ನಾವು ಅಡುಗೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಕಿಚನಿಗೆ ಬಂದೆ. ನಾನು ಅಲಸಂದೆ ಕಾಳು ಒಂದು 3 ಅವರ್ಸ್ ಮುಂಚೆ ನೆನೆಸಿಕ್ಕಿದ್ದೀನಿ. ಚೆನ್ನಾಗಿ ಬಾಯ್ಲ್ ಆಗುತ್ತೆ ಮತ್ತು ಆ್ಯಸಿಡಿಟಿ ಆಗಲ್ಲ, ಅದಕ್ಕೋಸ್ಕರ ನೆನೆಸಿಕ್ಕಿ ಇವಾಗ ಒಂದು 3 ಪ್ರೆಷರ್ ಬರೋವರೆಗೂ ಕುಕ್ಕರ್ ಕೂಗಿಸ್ಕೊತೀನಿ. ಅದು ಕೂಗೋ ಅಷ್ಟೊತ್ತಿಗೆ ನಾನು ಮೊಸರು ಸಾರು ಮಾಡ್ತಾಯಿದ್ದೀನಿ. ಮೊಸರು ಸಾರಿಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಆನಿಯನ್ ಇಷ್ಟು ಒಗ್ಗರಣೆ ಹಾಕ್ಕೊಂಡು ನಾನು ಮಸಾಲೆ, ಇದಕ್ಕೆ ಮಸಾಲೆ ಏನು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು 2 ಪೀಸ್ ಅಷ್ಟು ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ, ಒಂದೆರಡು ಕಾಳು ಮೆಣಸು ಇಷ್ಟು ಹಾಕ್ಕೊಂಡು ಮಿಕ್ಸಿಗೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀವಿ. ಪೇಸ್ಟ್ ಮಾಡ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು. ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಅದು ಬೆಳ್ಳುಳ್ಳಿದೆಲ್ಲ ಇರತ್ತಲ್ವ, ಹಸಿ ಸ್ಮೆಲ್ ಹೋಗ್ಬೇಕು. ನಾನಿದು ಒಗ್ಗರಣೆಗೆ, ನಾನು ಅಲಸಂದೆ ಕಾಳು ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ, ಕಾಯಿ ಒಂದೆರಡು ಪೀಸ್ ಅಷ್ಟು ಕಾಯಿ ತಗೊಳ್ಳಿ ಸಾಕು. ಅದು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಬೇಕು. ಇದು ಒಗ್ಗರಣೆಗೆ ನಾನು ಐರನ್ ತವಾ ತೊಗೊಂಡಿದ್ದೀನಿ, ಪಾನ್ ತೊಗೊಂಡಿರೋದು. ಅದರಲ್ಲಿ ಸ್ವಲ್ಪ ಒಂದು 2 ಸ್ಪೂನ್ಸ್ ಅಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಬೇಗ ಕಾವು ಎತ್ತು ಬಿಡುತ್ತೆ, ಕಾವು ತುಂಬ ಬಿಸಿ ಆಗೋಗುತ್ತೆ. ಕಮ್ಮಿ ಫ್ಲೇಮ್ ಇಟ್ಕೊಂಡು ನೀವು ಇದ್ರ ಐರನ್ ಪಾನಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸೀದೋಗುತ್ತೆ. ನಾನು ಒಂದು ತುಂಬ ಕಮ್ಮಿ ಫ್ಲೇಮ್ ಇಟ್ಕೊಂಡು ಮಾಡಿದ್ರು ಅದು ಬೇಗ ಅಂದರೆ ಗ್ಯಾಸು ಮಿಕ್ಕತ್ತೆ, ಹೆಲ್ತ್ಗೂ ಒಳ್ಳೇದು ಇದು ಪಾನ್ ಬಂದು. ನಾನು ಕಮ್ಮಿ ಮಾಡ್ಬೇಕು, ಕಮ್ಮಿ ಕ್ವಾಂಟಿಟಿ ಮಾಡ್ಬೇಕಂದ್ರೆ ಇದ್ರಲ್ಲಿ ಮಾಡ್ಕೊತೀನಿ.
ಒಂದೆರಡು ಸ್ಪೂನ್ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಆನಿಯನ್ನು ನಮ್ಗೆ ಎಷ್ಟು ಬೇಕಷ್ಟು ಆನಿಯನ್, ನಾನು ಒಂದು 3 ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಟೇಸ್ಟ್ ಸಿಕ್ಕತ್ತೆ ಆನಿಯನ್ಗೆ. ಇವಾಗ ಫ್ರೈ ಆಗೈತೆ, ನಾನು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಅದು ಕುಕ್ಕರ್ ಪ್ರೆಷರ್ ಬಂದೈತೆ, ಚೆನ್ನಾಗಿ ಬಾಯ್ಲ್ ಆಗೈತೆ. ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿ ತುರಿ ಪೌಡ್ರ್ ಮಾಡ್ಕೊಂಡಿದ್ದೀವಲ್ವ, ಅದು ಹಾಕ್ಕೊಳ್ಳೋಣ. ಅದು ಹಾಕ್ಕೊಂಡು ಒಂದು ನಿಮಿಷ ಅಷ್ಟು ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಪಲ್ಯ ಮೊಸರು ಸಾರಿಗೆ ಪಲ್ಯ ಚೆನ್ನಾಗಿರತ್ತೆ. ನನ್ನ ಮಗಳಿಗೆ ಸ್ವಲ್ಪ ಇಷ್ಟ, ಅಷ್ಟೊಂದು ಇಷ್ಟಪಡಲ್ಲ, ನನ್ನ ಮಗಳಿಗೋಸ್ಕರ ಮಾಡ್ತೀನಿ. ಮೊಟ್ಟೆ ತಿಂದಿಲ್ದಿರೋ ದಿವಸ ಮಾಡ್ಕೊಡ್ತೀನಿ ನಾನು ಅವಳಿಗೆ. ಅದಕ್ಕೋಸ್ಕರ ನಾನು ಇವತ್ತು ಪಲ್ಯ ಮಾಡ್ತಾ ಇದ್ದೀನಿ. ಇಷ್ಟಪಟ್ಟು ತಿಂತಾಳೆ ಒಂದೊಂದ್ಸಲ, ಒಂದೊಂದ್ಸಲ ಬೇಡ ಬೇಡ ಅಂತಾಳೆ. ಇದು ಸಾಕು, ಇದು ಫ್ರೈ ಆಗಿರೋದು. ಇವಾಗ ನಾನು ಚೆನ್ನಾಗಿ ಬಾಯ್ಲ್ ಆಗೈತೆ, ಹೆಸರು ಕಾಳು ಹಾಕ್ಕೊತಾ ಇದ್ದೀನಿ. ಅದು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಸಾಲ್ಟ್ ನೋಡ್ಕೊಳ್ಳಿ, ಉಪ್ಪು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಉಪ್ಪು ನಾವು ಅಲಸಂದಿ ಕಾಳಲ್ಲಿ ಸ್ವಲ್ಪ ಹಾಕ್ಕೊಂಡಿರ್ತೀವಿ, ಆನಿಯನ್ಗೂ ಸ್ವಲ್ಪ ಹಾಕ್ಕೊಂಡಿರ್ತೀವಿ, ಸಾಕು ಅನ್ಸತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಗಾರ್ನಿಷ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ಕಮ್ಮಿ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳಿ. ಐರನ್ ತವದಲ್ಲಿ, ಇಲ್ಲಾಂದರೆ ಬೇಗ ಸೀದೋಗುತ್ತೆ, ಬೇಗನೂ ಕುಕ್ ಆಗೋಗುತ್ತೆ. ಮಧ್ಯಾಹ್ನಕ್ಕೆ ಮೊಸರು ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ಮೊಸರು ಸಾರಿಗೆ ನಮ್ಮ ಮನೇಲಿ ಡೈಲಿ ಮುದ್ದೆ ಮಾಡ್ತೀವಿ. ನಮ್ಮ ಮಾವ ನಮ್ಮ ಯಜಮಾನ್ರು ಡೈಲಿ ತಿಂತಾರೆ. ಇವಾಗ ನನ್ನ ಮಗನೂ ತಿಂತಾನೆ ಡೈಲಿ. ರೈಸ್ ಅಂದರೆ ತುಂಬ ಹೆವಿ ಆಗುತ್ತಲ್ವ, ಹೊಟ್ಟೆ ಅಂದರೆ ತುಂಬ ಹೆವಿ ತಿನ್ನಬೇಕು ಅನ್ಸತ್ತೆ. ಅದಕ್ಕೋಸ್ಕರ ಮುದ್ದೆ ತಿಂದರೆ ಸ್ವಲ್ಪ ಅನ್ನ ಕ್ವಾಂಟಿಟಿ ಕಮ್ಮಿ ತಿನ್ಬೋದು ಅಂದ್ಬಿಟ್ಟು ನನ್ನ ಮಗನೂ ಮುದ್ದೆ ತಿಂತಾನೆ. ನಾನು ಸ್ವಲ್ಪ ತುಂಬ ಕಮ್ಮಿ ತಿಂತೀನಿ ಮುದ್ದೆ. ಅಡುಗೆ ಪ್ರಿಪೇರ್ ಆಗೈತೆ. ಮಧ್ಯಾಹ್ನಕ್ಕೆ ಮೊಸರು ಸಾರು, ಮುದ್ದೆ, ಅಲಸಂದೆ ಕಾಳು ಪಲ್ಯ ಆಯಿತು, ರೆಡಿ ಆಯಿತು. ಇನ್ನೇನು ಊಟ ಮಾಡಬೇಕು. ನಾವು ಮೊಸರು ಸಾರು ಯಾವ ಥರ ಮಾಡ್ತೀವೋ ಹಾಲು ಸಾರು ಹಂಗೆ ಮಾಡ್ತೀವಿ. ಕಾಳು ಹಾಕ್ಬಿಟ್ಟು ಮಾಡ್ತೀವಿ, ಲಾಸ್ಟಲ್ಲಿ ಹಾಲು ಹಾಕ್ತೀವಿ ನಾವು. ಇವಾಗ ನಾನು ಅದು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಒಗ್ಗರಣೆ ಎಲ್ಲ ರೆಡಿ ಇತ್ತಲ್ವ. ನಾನು ಮೊಸರು ಸಾರಿಗೆ ಲಾಸ್ಟಲ್ಲಿ ತಣ್ಣಗಾದ್ಮೇಲೆ ನಾನು ಮೊಸರು ಹಾಕ್ಕೊತೀನಿ, ಇಲ್ಲಾಂದರೆ ಹುಳಿ ಬರುತ್ತೆ. ನಿಮ್ಮ ಮನೇಲಿ ಹೆಪ್ಪಾಕಿರೋ ಮೊಸರನ್ನ ಆಗಲಿ, ಪ್ಯಾಕೆಟ್ ಮೊಸರನ್ನ, ನಂದಿನಿನ ಆಗಲಿ, ಮಸಾಲೆ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಹುಳಿ ಬರುತ್ತೆ. ಯಾಕಂದರೆ ಬಿಸಿಲುಗಾಲದಲ್ಲೇ ಆಗಲಿ ಥಂಡಿ ಕಾಲದಲ್ಲೇ ಆಗಲಿ ಹುಳಿ ಬಂದ್ಬಿಡತ್ತೆ. ಅದಕ್ಕೋಸ್ಕರ ಊಟಕ್ಕೆ ರೆಡಿ ಆಯಿತು, ಮೊಸರು ಸಾರು ರೆಡಿ ಆಯಿತು.
ನನ್ನ ಮಗಳು ಹಳಸಿನ ಹಣ್ಣು ತೊಗೊಂಬಂದಿದ್ರು. ಹೆಂಗೆ ಬಿಡಿಸ್ತಾವಳೆ ನನ್ನ ಮಗಳು. ಏನೇ ಹಣ್ಣು ತಂದ್ರೂ ನನ್ನ ಮಗಳ ಕೈ ಕೊಡ್ತೀವಿ. ಹಣ್ಣು ಕುಯ್ಯೋಕ್ಕೆ, ಕಟ್ ಮಾಡೋಕ್ಕೆ ಆಗಲಿ ಕುಯ್ಯೋಕ್ಕಾಗಲಿ ಚೆನ್ನಾಗಿ ಸಿಕ್ಕಾಕೊಂತಾಳೆ ನನ್ನ ಮಗಳು ಹಣ್ಣು ಕುಯ್ಯೋದು ಮಾತ್ರ. ನೋಡಿ ಪಾಪ ಇವಾಗ ಕುಯ್ತಾವಳೆ. ಎಷ್ಟೊತ್ತು, ಅರ್ಧ ಗಂಟೆಯಿಂದ ಕುಯ್ತಾವಳೆ ಇಷ್ಟನ್ನ. ಕಿಟಕಿ ಬಾಗ್ಲು ಓಪನ್ ಮಾಡಿಕೊಂಡು. ಸಿಹಿಯಾಗೈತಾ ಗೊತ್ತಿಲ್ವಾ?
ರಮ್ಯಾ, ತೊಳೆ ಹೆಂಗೈತೆ? ಹಲ್ಸಿನ ತೊಳೆ ಚೆನ್ನಾಗೈತಾ ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಬಾಯ್ ಬಿಡು ಮಾತಾಡಕ್ಕೆ ರಮ್ಯಾ, ಬಾಯೇ ಬಿಡಲ್ಲ. ಹಲಸಿನ ತೊಳೆಯಲ್ಲಿ ಏನೂ ಇಲ್ಲ, ಬರೀ ತೆಳು ಐತೆ ತೊಳೆ ನೋಡಿ. ಇಲ್ಲಿ ಒಂದು ಬೇರೆ ಕಡೆ ತರ್ತಾರೆ, ಚೆನ್ನಾಗಿರತ್ತೆ. ಇದು ಯಾರೋ ಕೊಟ್ಟವ್ರೆ, ಏನು ಅಷ್ಟು ಚೆನ್ನಾಗಿಲ್ಲ ನೋಡಿ. ಹೆಂಗೆ ನೋಡ್ತಾಳೆ. ಏ ತೋರಿಸಿ ರಮ್ಯಾ, ಬಿಡಿಸಿ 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 ಸಾಕಾಗ್ಬಿಟ್ಟೈತೆ ಅವಳಿಗೆ. ನನಗೆ ನಾನು ಏನಕ್ಕೆ ಕಟ್ ಮಾಡಲ್ಲ ಅಂದರೆ, ಈ ಅಂಟಂದರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಕಟ್ ಮಾಡೋಕ್ಕೆ ಹೋಗಲ್ಲ.
ಆಗಲ್ಲ ನನಗೆ.
ಏಯ್ ಕಟ್ ಮಾಡಿ ಇನ್ನೊಂದು ಸ್ವಲ್ಪ ರಮ್ಯಾ, ಏಯ್ ಕಟ್ ಮಾಡು ರಮ್ಯಾ.
ಸುಮ್ಮನೆ ಅಲ್ವಾ?
ಏಯ್ ಕಟ್.